ಒಬ್ಬ ವ್ಯಕ್ತಿ, ಆದ್ರೆ ಹಲವು ಮುಖಗಳು. ಧರ್ಮಗುರು, ಹೋರಾಟಗಾರ, ಕಲಾವಿದ, ಹೀಗೆ ಎಲ್ಲವೂ ಆಗಿದ್ದ ಒಬ್ಬ ಅಸಾಧಾರಣ ವ್ಯಕ್ತಿ ಬಗ್ಗೆ ಇವತ್ತು ಮಾತಾಡೋಣ. ಅವರೇ ಫಾದರ್ ಚಸರಾ. ಹಾಗಾದ್ರೆ ನಿಜಕ್ಕೂ ಯಾರು ಈ ಫಾದರ್ ಚಸರಾ? ಕೇವಲ ಒಬ್ಬ ಧರ್ಮಗುರು ಅಷ್ಟೇನಾ, ಅಥವಾ ಅದನ್ನು ಮೀರಿ ಬೆಳೆದ ವ್ಯಕ್ತಿತ್ವವೇ? ಬನ್ನಿ, ಅವರ ಜೀವನದ ಪುಟಗಳನ್ನೊಮ್ಮೆ ತಿರುವಿ ನೋಡೋಣ, ಸಮಾಜದ ಮೇಲೆ ಅವರು ಬೀರಿದ ಆಳವಾದ ಪ್ರಭಾವವನ್ನೊಮ್ಮೆ ಅರ್ಥ ಮಾಡ್ಕೊಳ್ಳೋಣ.
ಮೊದಲಿಗೆ ಅವರ ಹೆಸರಿನಿಂದಾನೇ ಶುರು ಮಾಡೋಣ. ನೋಡಿ, ಅವರ ಪೂರ್ಣ ಹೆಸರು ಫಾದರ್ ಚೌರಪ್ಪ ಸೆಲ್ವರಾಜ್. ಆದರೆ ಇಡೀ ಕರ್ನಾಟಕಕ್ಕೆ ಅವರು ಚಿರಪರಿಚಿತರಾಗಿದ್ದು ಚಸರಾ ಅನ್ನೋ ಹೆಸರಿನಿಂದ. ಇದೊಂಥರ ಕಾವ್ಯನಾಮ. ಆದ್ರೆ ಮುಂದೆ ಇದೇ ಹೆಸರು ಅವರ ಹೋರಾಟದ ಒಂದು ಸಂಕೇತವಾಗಿ ಹೋಯಿತು.
ನವೆಂಬರ್ ಐದು ಸಾವಿರದ ಒಂಬೈನೂರ ಐವತ್ತೈದು ಬೆಂಗಳೂರಿನಲ್ಲಿ ಜನಿಸಿದ ಚಸರ ಅವರಿಗೆ ತಮ್ಮ ಮಣ್ಣು, ಭಾಷೆ, ಸಂಸ್ಕೃತಿ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಅವರ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾವು ನೋಡಬಹುದು. ಅದು ಸಾಮಾಜಿಕ ನ್ಯಾಯಕ್ಕಾಗಿ ಇರ್ಲಿ ಅಥವಾ ಕನ್ನಡತನದ ಉಳಿವಿಗಾಗಿಯೇ ಇರ್ಲಿ, ತಮ್ಮನ್ನ ಸಂಪೂರ್ಣವಾಗಿ ಮುಡಿಪಾಡಿಟ್ಟಿದ್ರು.
ಸರಿ, ಅವರ ಜೀವನದ ಬಹುಶಃ ಅತ್ಯಂತ ಪ್ರಮುಖ ಅಧ್ಯಾಯ ಶುರುವಾಗೋದೇ ಚರ್ಚ್ನ ಆವರಣದೊಳಗೆ. ಆದರೆ ಇದು ಕೇವಲ ಧಾರ್ಮಿಕ ಸೇವೆಗೆ ಸೀಮಿತವಾಗಿರಲಿಲ್ಲ. ಇದು ಅದಕ್ಕೂ ದೊಡ್ಡದು. ಕನ್ನಡ ಭಾಷೆಯ ಅಸ್ತಿತ್ವ ಮತ್ತು ಕನ್ನಡಿಗರ ಗೌರವಕ್ಕಾಗಿ ಅವರು ನಡೆಸಿದ ಒಂದು ದೊಡ್ಡ ಹೋರಾಟದ ಕಥೆಯಿದು.
ನೋಡಿ, ಈ ಹೋರಾಟ ಅಷ್ಟು ಸುಲಭವಾಗಿರ್ಲಿಲ್ಲ. ಚರ್ಚ್ಗಳಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ಸಿಗ್ಲೇಬೇಕು ಅಂತ ಅವರು ತಮ್ಮ ಹೋರಾಟ ಶುರು ಮಾಡಿದ್ರು. ಮೊದಲು ಒಬ್ರೇ ಎತ್ತಿದ ಧ್ವನಿ ನಿಧಾನಕ್ಕೆ ಒಂದು ದೊಡ್ಡ ಸಂಘಟನೆಯಾಗಿ ಬೆಳೆಯಿತು. ಕರ್ನಾಟಕ ಕನ್ನಡ ಧರ್ಮಗುರುಗಳ ಬಳಗದ ಅಧ್ಯಕ್ಷರಾದ್ರು. ಅಖಿಲ ಕರ್ನಾಟಕ ಕ್ಯಾಥೋಲಿಕ್ ಕ್ರೈಸ್ತರ ಸಂಘದ ಮೂಲಕ ಇದನ್ನೊಂದು ದೊಡ್ಡ ಚಳುವಳಿಯಾಗಿ ರೂಪಿಸಿದ್ರು. ಇದು ಒಂದೆಂಡು ದಿನದ ಪ್ರಯತ್ನ ಅಲ್ಲ, ಬದಲಾಗಿ ದಶಕಗಳ ಕಾಲ ನಡೆದ ನಿರಂತರ ಹೋರಾಟ.
ಕೊನೆಗೂ ಏನಾಯ್ತು ಗೊತ್ತಾ? ಅವರ ಈ ದಶಕಗಳ ಹೋರಾಟಕ್ಕೆ ಒಂದು ಐತಿಹಾಸಿಕ ಜಯ ಸಿಕ್ಕೇ ಬಿಡ್ತು. ಆರ್ಚ್ ಬಿಷಪ್ ಅವರು ಒಂದು ಅಧಿಕೃತ ಸುತ್ತೋಲೆ ಹೊರಡಿಸ್ತಾರೆ. ಚರ್ಚ್ ಸೇವೆಗಳಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆ ನೀಡ್ಲೇಬೇಕು ಅನ್ನೋ ಆದೇಶ ಅದು. ಇದು ಕೇವಲ ಒಂದು ಆದೇಶವಾಗಿರ್ಲಿಲ್ಲ, ಬದಲಿಗೆ ಭಾಷಾ ತಾರತಮ್ಯದ ವಿರುದ್ಧ ಮತ್ತು ಕನ್ನಡಿಗರ ಆತ್ಮಗೌರವಕ್ಕೆ ಸಿಕ್ಕಂತಹ ಒಂದು ದೊಡ್ಡ ಗೆಲುವಾಗಿತ್ತು.
ಸರಿ, ಹೋರಾಟಗಾರ ಚಸರಾ ಅವರನ್ನ ನೋಡಿದ್ವಿ. ಈಗ ಅವರ ಇನ್ನೊಂದು ಮುಖವನ್ನ ನೋಡೋಣ ಬನ್ನಿ. ಅವರೊಬ್ಬ ಅದ್ಭುತ ಕಲಾವಿದ ಮತ್ತು ಸಾಹಿತಿ ಕೂಡ. ಅವರ ಹೋರಾಟಕ್ಕೆ ಲೇಖನಿ ಮತ್ತು ಸಂಗೀತ ಇವೆರಡೂ ಪ್ರಬಲವಾದ ಆಯುಧಗಳಾಗಿದ್ವು.
ಈ ಸ್ಲೈಡಿನಲ್ಲಿ ಗಮನಿಸಿ, ಅವರ ಪ್ರತಿಭೆ ಎಷ್ಟು ವಿಸ್ತಾರವಾಗಿತ್ತು ಅಂತ. ಒಂದ್ ಕಡೆ ಧರ್ಮಗ್ರಂಥದ ಬಗ್ಗೆ ಪುಸ್ತಕಗಳನ್ನ ಬರೀತಾರೆ, ಇನ್ನೊಂದು ಕಡೆ ಕ್ರೈಸ್ತ ಧರ್ಮದ ಇತಿಹಾಸವನ್ನೇ ಕನ್ನಡದಲ್ಲಿ ದಾಖಲಿಸ್ತಾರೆ. ಅಷ್ಟೇ ಅಲ್ಲ, ಮಾತುಕಥೆ ಅನ್ನೋ ಪತ್ರಿಕೆಯ ಮೂಲಕ ಹೊಸ ಬರಹಗಾರರಿಗೆ ವೇದಿಕೆ ಕೊಡ್ತಾರೆ. ಜೊತೆಗೆ ಭಕ್ತಿ ಸಂಗೀತವನ್ನ ಜನರಿಗೆ ತಲುಪಿಸ್ತಾರೆ. ಹೀಗೆ ಹಲವು ಕ್ಷೇತ್ರಗಳಲ್ಲಿ ಅವರ ಛಾಪು ಸ್ಪಷ್ಟವಾಗಿ ಕಾಣುತ್ತೆ. ಇನ್ನೂರಕ್ಕೂ ಹೆಚ್ಚು, ಹೌದು, ಇನ್ನೂರಕ್ಕೂ ಹೆಚ್ಚು ಕ್ರೈಸ್ತ ಭಕ್ತಿಗೀತೆಗಳನ್ನ ಕನ್ನಡದಲ್ಲಿ ರಚಿಸಿದ್ದಾರೆ. ಯೋಚನೆ ಮಾಡಿ, ಸಂಗೀತದ ಮೂಲಕ ಕನ್ನಡದಲ್ಲಿ ಆಧ್ಯಾತ್ಮಿಕತೆಯನ್ನ ಜನಸಾಮಾನ್ಯರಿಗೆ ತಲುಪಿಸೋಕೆ ಅವರು ಎಷ್ಟು ದೊಡ್ಡ ಕೊಡುಗೆ ನೀಡಿದ್ದಾರೆ ಅನ್ನೋದಕ್ಕೆ ಈ ಸಂಖ್ಯೆಯೇ ಸಾಕ್ಷಿ. ಅಷ್ಟೇ ಅಲ್ಲ, ಅವರ ಕಲಾ ಬದುಕಿನಲ್ಲೇ ಒಂದು ಶಿಖರ ಅಂತ ಹೇಳಬಹುದಾದ ಕೃತಿ ಇದೆ. ಅದೇ Krista Dani. ಇದೊಂದು ಬೈಬಲ್ ಆಧಾರಿತ ಸಂಗೀತ ನಾಟಕ. ಇದರ ಅವಧಿ ಎಷ್ಟು ಗೊತ್ತಾ? ಬರೋಬ್ಬರಿ ಏಳು ಗಂಟೆಗಳು. ಇಂತಹ ಒಂದು ಬೃಹತ್ ಕಲಾಕೃತಿಯನ್ನ ರಚಿಸ್ಬೇಕಂದ್ರೆ ಎಂಥ ಸಮರ್ಪಣೆ, ಜ್ಞಾನ ಮತ್ತು ಪ್ರತಿಭೆ ಬೇಕು ಅಂತ ಊಹಿಸ್ಕೊಳ್ಳಿ. ಇವು ಅವರ ಕೆಲವು ಪ್ರಮುಖ ಸಾಹಿತ್ಯ ಕೃತಿಗಳು. ಇಕ್ಕಟ್ಟಿಗೆ ಸಿಲುಕಿಸಿಬಿಟ್ಟೆ ಕ್ರಿಸ್ತಾದಂತಹ ಸ್ವಂತ ಕೃತಿಗಳಲ್ಲಿ ಅವರ ಆಳವಾದ ಚಿಂತನೆಗಳನ್ನ ನಾವು ನೋಡಬಹುದು. ಹಾಗೆಯೇ ಖಲೀಲ್ ಗಿಬ್ರಾನ್ ಅವರ Jesus the Son of Man ಮತ್ತು ಬೈಬಲನ್ನೇ ಕನ್ನಡಕ್ಕೆ ಅನುವಾದಿಸುವ ಮೂಲಕ ಜಾಗತಿಕ ಜ್ಞಾನವನ್ನ ಕನ್ನಡಿಗರಿಗೆ ತಲುಪಿಸೋ ಮಹತ್ವದ ಕೆಲಸವನ್ನು ಅವರು ಮಾಡಿದ್ದಾರೆ. ಸರಿ, ಚಸರಾ ಅವರು ಕೇವಲ ಹೋರಾಟಗಾರ, ಕಲಾವಿದ ಅಷ್ಟೇ ಆಗಿರ್ಲಿಲ್ಲ. ಅವರು ಕ್ರಿಯಾಶೀಲ ಸಮುದಾಯ ನಿರ್ಮಾಪಕ ಮತ್ತು ಶಿಕ್ಷಣದ ಬಗ್ಗೆ ಅಪಾರ ಕಾಳಜಿ ಇದ್ದ ವ್ಯಕ್ತಿಯಾಗಿದ್ರು. ಅವರ ಜೀವನದ ಮೂರನೇ ಪ್ರಮುಖ ಆಯಾಮವಿದು. ಒಂದು ಉದಾಹರಣೆ ನೋಡೋಣ. ವಿ ನಾಗೇನಹಳ್ಳಿಯಲ್ಲಿ ಒಂದು ಶಾಲೆ ಇತ್ತು. ಅದು ಕೇವಲ ಏಳನೇ ತರಗತಿಯವರೆಗೆ ಮಾತ್ರ ಇತ್ತು. ಅಂದ್ರೆ ಅಲ್ಲಿನ ಗ್ರಾಮೀಣ ಮಕ್ಕಳ ಶಿಕ್ಷಣ ಅಲ್ಲಿಗೆ ನಿಂತು ಹೋಗ್ಬೇಕಿತ್ತು. ಇದನ್ನ ಚಸರಾ ಅವರು ಗಮನಿಸಿದ್ರು. ಸುಮ್ನಾಗ್ಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ತೊಂಬತ್ತೊಂದರವರೆಗೆ ಅಲ್ಲಿನ ಪಾದಿರಿಯಾಗಿದ್ದಾಗ ಇಡೀ ಸಮುದಾಯವನ್ನ ಒಗ್ಗೂಡಿಸಿ ಆ ಶಾಲೆಯನ್ನ ಪ್ರೌಢಶಾಲೆಯಾಗಿ ಮೇಲ್ದರ್ಜೆಗೇರಿಸಿದ್ರು. ಇದರ ಫಲಿತಾಂಶ ಏನು? ನೂರಾರು ಮಕ್ಕಳಿಗೆ ಉನ್ನತ ಶಿಕ್ಷಣದ ಬಾಗಿಲು ತೆರೆಯಿತು. ಅವರ ಭವಿಷ್ಯಕ್ಕೆ ಒಂದು ದಾರಿ ಸಿಕ್ಕಿತು. ಫಾದರ್ ಚಸರಾ ಅವರು ಭೌತಿಕವಾಗಿ ಇಂದು ನಮ್ಮ ಜೊತೆ ಇಲ್ಲದಿರಬಹುದು, ಆದ್ರೆ ಅವರ ಕೆಲಸ, ಅವರ ಚಿಂತನೆಗಳು ಇಂದಿಗೂ ಜೀವಂತವಾಗಿವೆ. ಹಾಗಾದ್ರೆ ಅವರ ಪರಂಪರೆ ಇವತ್ತಿಗೂ ಹೇಗೆ ಮುಂದುವರಿಯುತ್ತಿದೆ ಅಂತ ನೋಡೋಣ ಬನ್ನಿ. ಅವರು ಜೀವನದುದ್ದಕ್ಕೂ ಯಾವ ಮೌಲ್ಯಗಳಿಗಾಗಿ ಬದುಕಿದ್ರೋ ಆ ಮೌಲ್ಯಗಳನ್ನ ಮುಂದಿನ ಪೀಳಿಗೆಗೂ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಅವರ ಹೆಸರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಮೂರು ಲಕ್ಷ ರೂಪಾಯಿಗಳ ಒಂದು ದತ್ತಿನಿಧಿಯನ್ನ ಸ್ಥಾಪಿಸಲಾಗಿದೆ. ನೋಡಿ, ಇದು ಎಷ್ಟು ಅರ್ಥಪೂರ್ಣವಾಗಿದೆ ಅಂತ. ಈ ದತ್ತಿನಿಧಿಯಿಂದ ಬರುವ ಬಡ್ಡಿ ಹಣದಲ್ಲಿ ಪ್ರತಿವರ್ಷ ಒಬ್ಬ ಪ್ರತಿಭಾವಂತ ಬರಹಗಾರನಿಗೆ ಮತ್ತು ಒಬ್ಬ ಕನ್ನಡ ಹೋರಾಟಗಾರನಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತೆ. ಸಾಹಿತ್ಯ ಮತ್ತು ಹೋರಾಟ ಚಸರಾ ಅವರ ಜೀವನದ ಎರಡು ಪ್ರಮುಖ ಆಯಾಮಗಳಲ್ವಾ ಇವು? ಇವೆರಡನ್ನೂ ಈ ಮೂಲಕ ಜೀವಂತವಾಗಿಡಲಾಗಿದೆ.
ಕೊನೆಯದಾಗಿ ಈ ಒಂದು ವಾಕ್ಯ ಅವರ ಇಡೀ ಜೀವನದ ಸಾರವನ್ನೇ ಹಿಡಿದಿಡುತ್ತೆ. ಫಾದರ್ ಚಸರಾ ಸ್ಥಳೀಯ ಕ್ರೈಸ್ತ ಸಮುದಾಯದ ಆತ್ಮಗೌರವ ಮತ್ತು ಸಂಸ್ಕೃತಿಯ ಶಾಶ್ವತ ಸಂಕೇತ. ಹೌದು, ಅವರ ಜೀವನ ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಅದು ಒಂದು ಸಮುದಾಯದ ಸ್ವಾಭಿಮಾನದ ಕಥೆ, ಭಾಷಾ ಪ್ರೇಮದ ಕಥೆ ಮತ್ತು ನಿರಂತರ ಹೋರಾಟದ ಒಂದು ಶ್ರೇಷ್ಠ ಪ್ರತೀಕ.